ಎಲ್ಲರಿಗೂ ನಮಸ್ಕಾರ. Rayara Bhakta YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನು ಲಾಸ್ಟ್ ಎರಡು ವಿಡಿಯೋಗಳು ರಾಯರ ಆರಾಧನೆ ಬಗ್ಗೆ ನಾನು ಮಾಡಿದ್ದೆ. ಆ ವಿಡಿಯೋದಲ್ಲಿ ಕೆಲವೊಂದು ಮಾಹಿತಿಗಳನ್ನು ನಾನು ಮಿಸ್ ಮಾಡಿಬಿಟ್ಟಿದ್ದೆ. ಹಾಗಾಗಿ ಈ ವಿಡಿಯೋದಲ್ಲಿ ನಾನು ಆ ಮಾಹಿತಿಗಳನ್ನು ಹೇಳ್ತಾ ನಿಮ್ಮೆಲ್ರಿಗೂ ಕೆಲವೊಂದು ಮುಖ್ಯವಾಗಿರುವಂಥದ್ದು ಸೇವೆಗಳನ್ನು ಜೊತೆಗೆ ರಾಯರ ಆರಾಧನೆ ಮನೆಯಲ್ಲೇ ಇದ್ಕೊಂಡು ಹೇಗೆ ಮಾಡಬೇಕನ್ನೋದು ಸ್ವಲ್ಪ ಸಣ್ಣದಾಗಿ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ನಾನು ಮುಖ್ಯವಾಗಿ ತಪ್ಪಿಸಿದ ವಿಷಯ ಏನಂತ ಅಂದರೆ, ರಾಯರ ಆರಾಧನೆ ಟೈಮಲ್ಲಿ ಯಾವ ಶ್ಲೋಕಗಳನ್ನು ಹೇಳಬೇಕು, ಯಾವ್ದು ಯಾವ್ಯಾವ ಒಂದು ಶ್ಲೋಕಗಳನ್ನು ನಾವು ಮನಸ್ಸಿನಲ್ಲಿ ಹೇಳ್ಕೊತಾ ಇರಬೇಕು, ಯಾವ ನಾಮಗಳನ್ನು ಜಪ ಮಾಡಬೇಕು, ಅದ್ರ ಕುರಿತಾಗಿ ನಾನು ಹೇಳೋದು ಸ್ವಲ್ಪ ಡೀಟೇಲಾಗಿ ಡೀಟೇಲಾಗಿ ಹೇಳಿರಲಿಲ್ಲ. ಹಾಗಾಗಿ ಈ ವಿಡಿಯೋದಲ್ಲಿ ಅದನ್ನು ಕಂಪ್ಲೀಟಾಗಿ ಹೇಳ್ತೀನಿ. ಮೊದಲನೇದಾಗಿ ಬಂದುಬಿಟ್ಟು ರಾಯರ ತುಂಬಾ ಇಷ್ಟ ಆಗುವಂಥ ಶ್ಲೋಕ ಅನ್ನೋದಾದರೆ ಅಥವಾ ರಾಯರಿಗೆ ತುಂಬ ಪ್ರಿಯವಾಗಿರುವಂಥ ಶ್ಲೋಕ ಅನ್ನೋದಾದರೆ ರಾಯರ ಗುರುಸ್ತೋತ್ರ, ಅಂದರೆ ಶ್ರೀ ಪೂರ್ಣಬೋಧ ಅಂತ ಹೇಳ್ಕೊತ ಶುರುವಾಗುವಂಥದ್ದು ರಾಯರ ಶ್ಲೋಕ. ರಾಘವೇಂದ್ರ ಶ್ಲೋಕ ಅಂತ ಯೂಟ್ಯೂಬಲ್ಲಿ ಟೈಪ್ ಮಾಡಿದರೂ ಸಹ ಸಿಗುತ್ತೆ ನಿಮಗೆ. ಇನ್ ಕೇಸ್ ಬರುತ್ತೆ ಅನ್ನೋದಾದರೆ ಶ್ರೀ ಪೂರ್ಣಬೋಧ ಪಯ ಪಯೋಬ್ಧಿಪಾರ ಆ ರೀತಿ ಸ್ಟಾರ್ಟ್ ಆಗುತ್ತೆ ಶ್ಲೋಕ. ಸೊ ಆ ಶ್ಲೋಕನ ನೀವು ಹೇಳ್ಕೊಬೋದು. ಇನ್ ಕೇಸ್ ಹೇಳೋದಕ್ಕಾಗಲ್ಲ ಅನ್ನೋದಾದರೆ ಅದನ್ನು ನೀವು ರಾಯರ ಪೂಜೆ ಮಾಡುವಂಥ ಟೈಮ್ನಲ್ಲಾಗಿರ್ಬೋದು ಅಥವಾ ಸುಮ್ಮನೆ ಇರೋವಂಥ ಟೈಮಲ್ಲಾಗಿರ್ಬೋದು, ಮನೇಲಿ ಆ ಒಂದು ರಾಯರ ಶ್ಲೋಕನ ಹಾಕಿಬಿಡಿ ಮೂರು ದಿನಗಳ ಕಾಲನೂ ಕೂಡ. ತುಂಬಾ ಒಂಥರ ಪಾಸಿಟಿವ್ ಪಾಸಿಟಿವ್ನೆಸ್ ನಿಮ್ಮಲ್ಲಿ ಕಾಣಿಸ್ಕೊಳ್ಳುತ್ತೆ. ಯಾಕೆಂದರೆ ಅದು ತುಂಬಾ ರಾಯರಿಗೆ ಇಷ್ಟ ಆಗಿರುವಂಥದ್ದು. ಹಾಗೆ ಕೊನೆಯದಾಗಿ ಆ ಶ್ಲೋಕನ ರಾಯರೇ ತಮ್ಮ ಸ್ವಂತ ನುಡಿಗಳಿಂದ ಎಂಡ್ ಮಾಡಿದ್ದಾರೆ ಅಂತ ಒಂದು ಮಾತಿದೆ. ಹಾಗಾಗಿ ರಾಯರ ಆರಾಧನೆ ಟೈಮಲ್ಲಿ ರಾಯರ ಪೂರ್ಣಬೋಧ ಶ್ಲೋಕನ ಕೂಡ ನಿಮ್ಮ ಕ ನಿಮ್ಮ ಕೈಯಲ್ಲಿ ಅಥವಾ ನಿಮಗೆ ಹೇಳೋಕ್ಕಾಗುತ್ತೆ, ನೀವು ಹೇಳ್ತೀರಾ ಅನ್ನೋದಾದರೆ ತಪ್ಪಿಲ್ದಲೇ ಹೇಳಬೇಕು. ಇಲ್ಲ ನನ್ನ ಕೈಯಲ್ಲಿ ಆಗಲ್ಲ ಅನ್ನೋದಾದರೆ ನೀವು ಅದನ್ನು ಯೂಟ್ಯೂಬಲ್ಲಿ ಅಥವಾ ಬೇರೆ ಯಾವುದ್ರಲ್ಲಾದರೂ ಪ್ಲೇ ಮಾಡಿ ಬಿಟ್ಟಿರ್ಬೋದು. ಅದು ಬ ನೆಕ್ಸ್ಟ್ ಬಂದುಬಿಟ್ಟು ನಿಮಗೆ ಪೂರ್ತಿ ಬರುತ್ತೆ ರಾಯರ ಪೂರ್ಣಬೋಧ ಶ್ಲೋಕ ನಿಮಗೆ ಸಂಪೂರ್ಣ ಬರುತ್ತೆ, ನಾನೇನೋ ತಪ್ಪಿಲ್ದಂಗೆ ಹೇಳ್ತೀನಿ ಅನ್ನೋದಾದರೆ ನೀವು ಫ್ರೀ ಇರೋವಂಥ ಟೈಮ್ನಲ್ಲೆಲ್ಲ ರಾಯರ ಪೂರ್ಣಬೋಧ ಶ್ಲೋಕನ ನೀವು ಜಪ ಮಾಡ್ಕೋಬೋದು. ಅದು ಸ್ವಲ್ಪ ದೊಡ್ಡ ಶ್ಲೋಕ ಆಗಿರೋದ್ರಿಂದ ಏನು ಮತ್ತೆ ಮತ್ತೆ ಹೇಳೋದಕ್ಕಾಗಲ್ಲ ಅನ್ನೋರು ರಾಯರ ಇನ್ನೊಂದು ಪ್ರಸಿದ್ಧ ಶ್ಲೋಕ ಅಂದರೆ ಪೂಜ್ಯಾಯ ರಾಘವೇಂದ್ರಾಯ ಆ ಶ್ಲೋಕ ನೀವು ಅದನ್ನು ಕೂಡ ಹೇಳ್ಕೋಬೋದು. ಮತ್ತು ಶ್ಲೋಕಗಳು ಅಂತ ಬಂದುಬಿಟ್ಟು ನೀವು ಜಪ ಮಾಡುವಂಥದ್ದಾದರೆ ಇಪ್ಪತ್ತೊಂದು ಸತಿನೋ ಅಥವಾ ಐವತ್ತೊಂದು ಸತಿನೋ ನೂರ ಎಂಟು ಸರಿನೋ ಅಥವಾ ಆದರೆ ಸಾವಿರದ ಎಂಟು ಸರಿನಾದರೂ ಇದನ್ನು ನೀವು ಹೇಳ್ಕೋಬೋದು. ಎಲ್ಲ ಫ್ರೀ ಇದ್ದರೆ ಮಾಡ್ಕೋಬೋದು, ಎಲ್ಲ ಕಂಪಲ್ಸರಿಯಾಗಿ ಮಾಡಲೇಬೇಕಂತ ಇಲ್ಲ. ನಿಮಗೆ ಅನು ನಿಮ್ಮ ಅನುಮತಿಗೆ ತಕ್ಕಂತೆ ನೀವು ಮಾಡ್ಕೋಬೋದು. ಬಟ್ ನಾನೇನು ಹೇಳ್ತೀನಿ ಅಂತ ಅಂದರೆ, ರಾಯರ ಆರಾಧನೆ ವರ್ಷದಲ್ಲಿ ಒಂದೇ ಸಲ ಬರೋದ್ರಿಂದ ಎಲ್ಲರೂ ಕೂಡ ಕಷ್ಟ ಆದರೂ ಪರವಾಗಿಲ್ಲ, ರಾಯರ ಕೃಪೆಗೆ ಪಾತ್ರರಾಗಬೇಕಂದ್ರೆ ಅದೆಷ್ಟೇ ಕಷ್ಟದ ಸೇವೆ ಆದರೂ ಕೂಡ ಮಾಡಿ ಒಂದು ಮನಸ್ಸಿಗೆ ಏನೋ ಒಂಥರ ತೃಪ್ತಿ ಸಿಗುತ್ತೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ನೆಕ್ಸ್ಟ್ ಬಂದುಬಿಟ್ಟು ಉಪವಾಸ ಇರೋದ್ರ ಬಗ್ಗೆ ಕೆಲವೊಬ್ಬರು ಕೇಳಿದ್ದೀರಾ, ರಾಯರ ಉಪವಾ ರಾಯರ ಆರಾಧನೆಯಲ್ಲಿ ಉಪವಾಸನ ಹೇಗೆ ಮಾಡಬೇಕು ಅಂತ. ನೋಡಿ, ನಾನು ನಿಮ್ಮ ಕೈಯಲ್ಲಾಗುತ್ತೆ ಅನ್ನೋದಾದರೆ ಮೂರು ದಿವಸನೂ ಕೂಡ ನೀವು ಉಪವಾಸ ಇರ್ಬೋದು, ಹಣ್ಣು ನೀರು ಎಲ್ಲ ತಿನ್ಕೊಂಡು. ಇನ್ ಕೇಸ್ ಆಗಲ್ಲಪ್ಪ ನನಗೆ ಮೂರು ದಿವಸ ಮಾಡೋದಕ್ಕಾಗಲ್ಲ ಅನ್ನೋರು ರಾಯರ ಮಧ್ಯಾರಾಧನೆ ಅಂದರೆ ಸೋಮವಾರ ಏನು ಬರುತ್ತಲ್ಲ ಅವತ್ತು ಕೂಡ ನೀವು ಉಪವಾಸ ಇರ್ಬೋದು. ಕಾರಣಾಂತರಗಳಿಂದ ಸೋಮವಾರನೂ ಮಾಡೋಕ್ಕಾಗಲ್ಲ ಅನ್ನೋರು ಮಂಗಳವಾರನೂ ಕೂಡ ಅಂದರೆ ರಾಯರ ಉತ್ತರ ಆರಾಧನೆ ಕೊನೆ ದಿನದಂದು ಕೂಡ ಇರ್ಬೋದು. ಅವತ್ತಿನ ದಿನ ಅಂಗಾರಕ ಸಂಕಷ್ಟಿನೂ ಕೂಡ ಆಗಿರೋದ್ರಿಂದ ಗಣಪತಿ ಹೆಸರಲ್ಲೂ ನೀವು ಉಪವಾಸ ಇದ್ದ ಹಾಗೆ ಆಗುತ್ತೆ, ಹಾಗೆ ರಾಯರ ಹೆಸರಲ್ಲೂ ಕೂಡ ಉಪವಾಸ ಇದ್ದಂಗೆ ಆಗುತ್ತೆ. ಸೊ ಮಂಗಳವಾರ ಮಾಡೋದು ಸೂಕ್ತ ಅಂತ ನಾನು ಹೇಳ್ತೀನಿ. ಆಮೇಲೆ ರಾಯರ ಆರಾಧನೆ ಟೈಮಲ್ಲಿ ಯಾವ್ಯಾವ ಥರ ಯಾವ್ಯಾವ ಥರ ಸೇವೆನ ನಾವು ದೇವಸ್ಥಾನಕ್ಕೆ ಹೋಗಿ ಮಾಡಿಸ್ಬೋದು ಅಂತ ಕೇಳಿದ್ದೀರಾ. ರಾಯರ ಮಠಕ್ಕೆ ನೀವು ಹೋಗೋದಾದರೆ ರಾಯರಿಗೆ ತುಂಬಾ ಇಷ್ಟ ಆಗುವಂಥದ್ದು ರಥೋತ್ಸವ ಸೇವೆ. ರಾಯರಿಗೆ ರಥೋತ್ಸವ ಸೇವೆನೂ ಮಾಡಿಸ್ಬೋದು, ಇಲ್ಲ ಪಂಚಾಮೃತ ಅಭಿಷೇಕನೂ ಕೂಡ ಮಾಡಿಸ್ಬೋದು, ರಾಯರಿಗೆ ಕನಕಾಭಿಷೇಕನ ಮಾಡಿಸ್ಬೋದು. ಹಾಗೆ ರಾಯರಿಗೆ ಇಷ್ಟವಾಗಿರುವಂಥ ಪರಿಮಳ ಪ್ರಸಾದ ಹಂಚಿಕೆನ ನೀವು ಮಾಡ್ಬೋದು. ಅದು ಮಠದಲ್ಲಿನೇ ಇರುತ್ತೆ, ಕೆಲವೊಂದು ಮಠಗಳಲ್ಲಿ ಇರುತ್ತೆ, ಕೆಲವೊಂದು ಮಠಗಳಲ್ಲಿ ಇರೋದಿಲ್ಲ. ಹಾಗಾಗಿ ನಿಮ್ಮ ನಿಮ್ಮ ಸುತ್ತಮುತ್ತ ಇರುವಂಥ ರಾಯರ ಮಠಗಳಲ್ಲಿ ಯಾವ್ಯಾವ ಸೇವೆನ ಮಾಡ್ತಾರೆ ಅಂತ ಕೇಳಿ ತಿಳ್ಕೊಂಡ್ಬಿಟ್ಟು ನಿಮಗೆ ಅನಿಸಿದ್ದು ನಿಮಗೆ ಇಷ್ಟ ಆಗಿದ್ದನ್ನು ನೀವು ಕೊಡ್ಬೋದು. ನೆಕ್ಸ್ಟ್ ಬಂದುಬಿಟ್ಟು ರಾಯರ ಆರಾಧನೆ ಟೈಮಲ್ಲಿ ರಾಯರಿಗೆ ಏನೇನು ನೈವೇದ್ಯಗಳನ್ನು ಇಡಬೇಕು ಅಂತ ಕೇಳಿದ್ದೀರಾ. ರಾಯರಿಗೆ ನೀವು ಎಲ್ಲ ಥರದ ನೈವೇದ್ಯಗಳನ್ನು ಇಡ್ಬೋದು, ಆದರೆ ಅಡಿಗೆಯಲ್ಲಿ ಮಾತ್ರ ಈರುಳ್ಳಿ ಬೆಳ್ಳುಳ್ಳಿ ಇರೋ ಇಲ್ದಲೇ ಇರೋವಂಥ ಅಡುಗೆಗಳನ್ನು ಇಡೋದು ತುಂಬಾ ಒಳ್ಳೆಯದು. ಯಾಕೆಂದರೆ ಈರುಳ್ಳಿ ಬೆಳ್ಳುಳ್ಳಿ ಹಾಕಿ ಮಾಡಿದ ಅಡುಗೆ ರಾಯರು ಒಪ್ಪೋದಿಲ್ಲ. ಹಾಗಾಗಿ ಈರುಳ್ಳಿ ಬೆಳ್ಳುಳ್ಳಿಯನ್ನು ಬಿಟ್ಟುಬಿಟ್ಟು ನೀವು ತಯಾರಿಸ್ಬೋದು. ಹಾಗೆ ರಾಯರಿಗೆ ತುಂಬಾ ಇಷ್ಟ ಆಗಿರುವಂಥದ್ದು ಹಯಗ್ರೀವ. ಹಯಗ್ರೀವನ ನನಗೆ ಹಯಗ್ರೀವ ಅದು ಹೇಗೆ ಮಾಡ್ತಾರೆ ಅಂತ ನನಗೂ ಕೂಡ ಗೊತ್ತಿಲ್ಲ, ಬಟ್ ಹೆಸರಂತೂ ಹಯಗ್ರೀವ ಅಂತ ತುಂಬ ಚೆನ್ನಾಗಿ ಗೊತ್ತು. ಸೊ ಹಯಗ್ರೀವ ಹೇಗೆ ಮಾಡಬೇಕು ಅಂತ ನೀವೇನಾದರೂ ಯೂಟ್ಯೂಬಲ್ಲಿನೇ ಸರ್ಚ್ ಮಾಡಿದರೆ ಅದರ ರೆಸಿಪಿ ಎಲ್ಲ ಸಿಗುತ್ತೆ. ಹಾಗಾಗಿ ರಾಯರ ಹಯಗ್ರೀವ ಪ್ರಸಾದನೂ ಕೂಡ ನೀವು ಮನೆಯಲ್ಲಿ ಮಾಡಿ ನೈವೇದ್ಯ ಮಾಡ್ಬೋದು. ಇನ್ ಕೇಸ್ ನಿಮಗೆ ಅದು ಮಾಡೋದಕ್ಕಾಗಲ್ಲ ಅಂದರೆ ರಾಯರಿಗೆ ಕಲ್ಸಕ್ಕರೆನೂ ಕೂಡ, ಕೆಂಪು ಕಲ್ಸಕ್ಕರೆ ಆಗಿರ್ಬೋದು ಅಥವಾ ಬಿಳಿ ಕಲ್ಸಕ್ಕರೆ ಆಗಿರ್ಬೋದು, ಒಟ್ಟು ಯಾವುದಾದ್ರೂ ಕಲ್ಲು ಸಕ್ಕರೆನ ನೀವು ರಾಯರಿಗೆ ನೈವೇದ್ಯ ಮಾಡ್ಬೋದು. ಬಟ್ ಒಂದು ಮಾತ್ರ ನೆನಪಿಲ್ ನೆನಪಲ್ಲಿಟ್ಕೊಳ್ಳಿ, ನೀವು ರಾಯರಿಗೆ ಏನೇ ನೈವೇದ್ಯ ಮಾಡಿದರೂ ಕೂಡ ನೈವೇದ್ಯದ ಮೇಲೆ ಒಂದು ದಳ ತುಳಸಿ ಇಲ್ದಲೇ ರಾಯರು ನೈವೇದ್ಯ ಒಪ್ಪೋದಿಲ್ಲ. ಹಾಗಾಗಿ ರಾಯರಿಗೆ ತುಳಸಿ ತುಳಸಿಯನ್ನು ಇಟ್ಬಿಟ್ಟು ನೈವೇದ್ಯ ಮಾಡಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ನೆಕ್ಸ್ಟ್ ಬಂದುಬಿಟ್ಟು ನಾವು ನಾವೇ ಸ್ವತಃ ಮಠದಲ್ಲಿ ಯಾವ ರೀತಿ ಸೇವೆ ಮಾಡ್ಬೋದು ಅಂತ ಕೇಳಿದ್ರೆ, ನೀವು ರಾಯರ ಮಠಕ್ಕೆ ನೀವು ಹೆಜ್ಜೆ ನಮಸ್ಕಾರನ ಹಾಕ್ಬೋದು, ಅಥವಾ ನಿಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಅವ ಅವತ್ತಿನ ದಿವಸ ಎಷ್ಟಾಗುತ್ತೋ ಮೂರು ದಿನಗಳ ಕಾಲ ಅಷ್ಟು ಪ್ರದಕ್ಷಿಣೆನ ಹಾಕ್ಬೋದು. ಅದಾದಮೇಲೆ ನೀವು ದೇವಸ್ಥಾನಕ್ಕೆ ಏನಾದರೂ ಪ್ರಸಾದನ ನೀವೇ ಶುದ್ಧ ಮಡಿಯಿಂದ ಮಾಡ್ಕೊಂಡೋಗಿ ಅಲ್ಲಿನ ಅಲ್ಲಿ ಬರೋವಂಥ ಭಕ್ತಾದಿಗಳಿಗೆ ನೀವು ಹಂಚುವಂಥದ್ದಾಗಿರ್ಬೋದು, ಅಥವಾ ದೇವಸ್ಥಾನಕ್ಕೆ ಕಡಲೆಕಾಳಿನ ದಾನ ಮಾಡೋವಂಥದ್ದಾಗಿರ್ಬೋದು, ಅದೆಲ್ಲ ಮಾಡಿದರೆ ತುಂಬಾ ಒಳ್ಳೆಯದು. ಅಂದರೆ ನಾವು ಎಷ್ಟು ದಾನ ಧರ್ಮ ಮಾಡ್ತೀವೋ ರಾಯರು ಅಷ್ಟು ಖುಷಿ ಆಗ್ತಾರೆ. ನೆಕ್ಸ್ಟ್ ಬಂದುಬಿಟ್ಟು ಮನೆಯಲ್ಲಿ ನಾವು ರಾಯರ ಆರಾಧನೆ ಮಾಡ್ತೀವಿ. ನಮಗೆ ನಮ್ಮ ಮನೆ ಸುತ್ತಮುತ್ತ ಎಲ್ಲೂ ರಾಯರ ಮಠಗಳಿಲ್ಲ, ನಾವು ಮನೆಯಲ್ಲೇ ಮಾಡ್ಕೋಬೋದಾ ಅಂತ ಕೇಳಿದ್ರ, ಖಂಡಿತ ನೀವು ಮನೆಯಲ್ಲೇ ಮಾಡ್ಕೋಬೋದು. ಆದರೆ ಅವತ್ತೊಂದಿನ ಅಂದರೆ ಮೂರು ದಿವಸದ ಪೈಕಿ ಯಾವುದಾದ್ರೂ ಒಂದು ದಿವಸ ಸುತ್ತಮುತ್ತ ಊರಲ್ಲಾಗಿರ್ಬೋದು ಅಥವಾ ಒಟ್ಟು ಎಲ್ಲಾದರೂ ನಿಯರ್ ಬೈ ಇರೋವಂಥದ್ದಕ್ಕೆ ರಾಯರ ಮಠಕ್ಕೆ ಹೋಗಿ ಬನ್ನಿ. ಆದರೆ ಮಂತ್ರಾಲಯಕ್ಕೇ ಹೋಗಿ ಬನ್ನಿ, ತುಂಬಾ ಒಳ್ಳೆಯದು. ಬಟ್ ಮಂತ್ರಾಲಯದಲ್ಲಿ ತುಂಬಾ ರಶ್ ಇರುತ್ತೆ. ರಾಯರ ದರ್ಶನ ನೀಟಾಗಿ ಅಂದರೆ ನಾರ್ಮಲ್ ಡೇಸಲ್ಲಿ ಮಾಡಿದಷ್ಟು ನೆಮ್ಮದಿಯಾಗಿ ಮಾಡೋದಕ್ಕಾಗಲ್ಲ. ಬಟ್ ಆದರೂ ನೀವು ಹೋಗಿ ಬರ್ತೀರಾ ಅಂದರೆ ಖಂಡಿತವಾಗ್ಲೂ ಮಂತ್ರಾಲಯಕ್ಕೇ ಹೋಗಿ ಬರ್ಬೋದು, ತುಂಬಾ ಒಳ್ಳೆಯದು. ಹಾಗೆಯೇ ಒಂದು ಕಿವಿ ಮಾತು ಎಲ್ಲರಿಗೂ ಕೂಡ ಏನಂತ ಅಂದರೆ, ರಾಯರ ಆರಾಧನೆ ಟೈಮಲ್ಲಿ ಸಾಮಾನ್ಯವಾಗಿ ರಶ್ ಇರುತ್ತೆ. ನಾವು ರಾಯರ ತೀರ್ಥ ತೀರ್ಥ ಆಗಿರ್ಬೋದು, ಹಾಗೆ ಮಂತ್ರಾಕ್ಷತೆ ಪ್ರಸಾದಗಳನ್ನು ಇಸ್ಕೊಳ್ಳೋ ಅಂಥ ಟೈಮ್ನಲ್ಲಿ ಅಂಥ ರಶಲ್ಲಿ ಕೆಲವೊಂದು ಸತಿ ಮಂತ್ರಾಕ್ಷತೆ ಕೈಯಿಂದ ಚೆಲ್ಲೋಗೋವಂಥದ್ದಾಗಿರ್ಬೋದು, ಪ್ರಸಾದನೇ ಚೆಲ್ಲೋಗೋವಂಥದ್ದಾಗಿರ್ಬೋದು, ಈ ರೀತಿ ಎಲ್ಲ ಸಾಮಾನ್ಯವಾಗಿ ಆಗ್ತಿರುತ್ತೆ. ಹಾಗಾಗಿ ಇವನ್ನೆಲ್ಲ ಆದಷ್ಟು ಜಾಗ ಜಾಗೃತರಾಗಿ ನೀವು ರಾಯರ ಪ್ರಸಾದಗಳನ್ನೆಲ್ಲ ಮನೆಗೆ ತೊಗೊಂಬನ್ನಿ ಅಂತ ನಾನು ಹೇಳ್ತೀನಿ. ನೆಕ್ಸ್ಟ್ ಬಂದುಬಿಟ್ಟು ಸಂಕಲ್ಪ ಮಾಡಿರೋಂಥ ತೆಂಗಿನಕಾಯಿ ಬಗ್ಗೆ ಕೇಳಿದ್ದೀರಾ. ರಾಯರಿಗೆ ಸಂಕಲ್ಪ ಮಾಡಿದಂಥ ತೆಂಗಿನಕಾಯಿನ ನಾವು ನೆಕ್ಸ್ಟ್ ಏನು ಮಾಡಬೇಕು ಅಂತ, ನೀವು ಮಂತ್ರಾಲಯಕ್ಕೆ ಹೋಗೋರಿದ್ದೀರಾ ಅನ್ನೋದಾದರೆ, ಅಂದರೆ ರಾಯರ ಆರಾಧನೆ ಎಲ್ಲ ಮುಗಿದಾದ್ಮೇಲೆ ಇನ್ನೊಂದು ಒಂದು ತಿಂಗಳಲ್ಲೋ ಅಥವಾ ಎರಡು ಮೂರು ವಾರದಲ್ಲಿ ನೀವು ಮಂತ್ರಾಲಯಕ್ಕೆ ಹೋಗೋ ಹೋಗೋರಿದ್ದೀರಾ ಅನ್ನೋದಾದರೆ, ಆ ತೆಂಗಿನಕಾಯಿನ ಹುಷಾರಾಗಿ, ಅಂದರೆ ಯಾರು ಕೂಡ ಯಾರ ನೆರಳು ಕೂಡ ಅದ್ರ ಮೇಲೆ ಬೀಳ್ದಲೆ ಒಂಥ ಒಂಥರ ಮಡಿ ಇರೋವಂಥ ಜಾಗದಲ್ಲಿ ಅದನ್ನು ಇಟ್ಬಿಟ್ಟು ದಿನನಿತ್ಯ ಅದಕ್ಕೆ ಊದಿನ ಕಡ್ಡಿಯ ಧೂಪ ಆಗಿರ್ಬೋದು ಅಥವಾ ದೀಪಗಳನ್ನು, ಹಾಗೆ ನೀವು ಪ್ರತಿ ಗುರುವಾರ ತುಪ್ಪದ ದೀಪನ ಹಚ್ತೀರಾ ಅಂದರೆ ಅದಕ್ಕೂ ಕೂಡ ಬೆಳಗ್ಬಿಟ್ಟು ನೀವು ಇಡ್ಬೋದು. ಬಟ್ ತುಂಬ ಮಡಿಯಿಂದ ಇಡಬೇಕಾಗುತ್ತೆ. ಇಲ್ಲ ನಮ್ಮ ಕೈಯಲ್ಲಿ ಮಂತ್ರಾಲಯಕ್ಕೆ ಹೋಗೋದಕ್ಕೆ ಆಗಲ್ಲ, ನಾವೇನು ಮಾಡಬೇಕು ಅನ್ನೋದಾದರೆ ನಿಮ್ಮ ಸುತ್ತಮುತ್ತ ರಾಯರ ಮಠದಲ್ಲಿ ಅದನ್ನು ನೀವು ಸಮರ್ಪಣೆ ಮಾಡಿ ಬಂದುಬಿಡ್ಬೋದು. ಆಮೇಲೆ ರಾಯರ ಶ್ಲೋಕಗಳಲ್ಲಿ ನಾನು ಇನ್ನೊಂದು ಹೇಳೋದು ಮರ್ತೆ ನಿಮ್ಮೆಲ್ಲರಿಗೂ. ರಾಯರ ಶ್ಲೋಕಗಳಲ್ಲಿ ಬಂದ್ಬಿಟ್ಟು ರಾಯರ ಅಕ್ಷರ ಮಾಲಿಕಾ ಸ್ತೋತ್ರನೂ ಇದೆ, ರಾಯರ ಮಂಗಳಾಷ್ಟಕನೂ ಇದೆ, ಹಾಗೆ ಸುಮಾರು ರಾಯರ ಹೆಸರಲ್ಲಿ ತು ತುಂಬಾ ಶ್ಲೋಕಗಳಿವೆ. ನಮಗೆ ಗೊತ್ತಿರೋವಂಥದ್ದನ್ನು ನಾವು ಹೇಳೋಣ, ಬಟ್ ಗೊತ್ತಿಲ್ಲದೆ ಇರೋವಂಥದ್ದನ್ನು ಒಂದು ಸತಿನಾದರೂ ಯೂಟ್ಯೂಬಲ್ಲಿ ಅಥವಾ ಗೂಗಲ್ನಲ್ಲಿ ಸರ್ಚ್ ಮಾಡಿಬಿಟ್ಟು ಕೇಳಿ ತಿಳು ಕೇಳೋಣ ಮೂರು ದಿವಸಗಳ ಕಾಲ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತ ಅಂದರೆ ರಾಯರ ಶ್ಲೋಕಗಳನ್ನು ಕೇಳಿದರೆ ಏನೋ ಒಂಥರ ಪಾಸಿಟಿವ್ನೆಸ್ ನಮ್ಮಲ್ಲಿನೇ ತುಂಬಾ ಬರುತ್ತೆ. ಇದು ನನಗಾಗಿರೋಂಥ ಎಕ್ಸ್ಪೀರಿಯನ್ಸ್ ಕೂಡ, ಸುಮಾರು ಜನಕ್ಕೆ ಆಗಿದೆ ಅಂತಾರೆ. ಹಾಗಾಗಿ ಹೇಳ್ತಿರುವಂಥದ್ದು, ನಮಗೆ ರಾಯರ ಶ್ಲೋಕಗಳು ಬರಲಿಲ್ಲ ಅಂದರೆ ಅಟ್ಲೀಸ್ಟ್ ಒಂದು ಸತಿನಾದರೂ ಅದನ್ನು ನಾವು ಯೂಟ್ಯೂಬಲ್ಲಿ ಅಥವಾ ಬೇರೆ ಯಾವುದಾದ್ರೂ ಆ್ಯಪ್ಗಳಲ್ಲಿ ಸರ್ಚ್ ಮಾಡಿಬಿಟ್ಟು ಪ್ಲೇ ಪ್ಲೇ ಮಾಡೋಣ ಮನೆಯಲ್ಲಿ, ಎಲ್ಲರಿಗೂ ಒಳ್ಳೆಯದಾಗುತ್ತೆ. ಸೊ ಇಷ್ಟು ಬಂದುಬಿಟ್ಟು ರಾಯರ ಆರಾಧನೆ ಕುರಿತಾಗಿ ನಾನು ತಪ್ಪಿಸಿದ್ದಂಥ ಕೆಲವೊಂದು ವಿಷಯಗಳು, ಹಾಗೆ ಕೆಲವೊಬ್ಬರು ಕಮೆಂಟ್ ಮಾಡಿರುವಂಥ ಮಾಹಿತಿಗಳು. ಸೊ ನಿಮ್ಮಲ್ಲಿ ಇನ್ನೂ ಏನಾದರೂ ಪ್ರಶ್ನೆಗಳು ಇತ್ತು ಅನ್ನೋದಾದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಹಾಕಿರಿ, ಖಂಡಿತ ನಾನು ಎಲ್ಲರಿಗೂ ರಿಪ್ಲೈ ಮಾಡ್ತೀನಿ. ಹಾಗೆ ನೀವು ಇನ್ನು ರಾಯರ ಆರಾಧನೆಗೆ ಯಾರಾದರೂ ಮಂತ್ರಾಲಯಕ್ಕೆ ಹೋಗೋರಿದ್ದೀರಾ ಅಂದರೆ ನಾವು ಮಂತ್ರಾಲಯಕ್ಕೆ ಹೋಗ್ತಾ ಇದ್ದೀವಿ ಅಂತ ಒಂದು ಕಮೆಂಟ್ ಹಾಕಿರಿ. ಸೊ ನನಗೂ ಗೊತ್ತಾಗುತ್ತೆ ಯಾರ್ಯಾರೆಲ್ಲ ಮಂತ್ರಾಲಯಕ್ಕೆ ಹೋಗ್ತಿದ್ದೀರಾ ಅಂತ. ಎಲ್ಲರಿಗೂ ಮುಂಚೆ ಮುಂಚೆಯಿಂದಲೇ ರಾಯರ ಆರಾಧನೆಯ ಹಾರ್ದಿಕ ಶುಭಾಶಯಗಳನ್ನು ತಿಳಿಸ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.